ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel, Karnataka Job YouTube cham channel. So ಇವತ್ತು ಕೆ ಸಿ ಜನರಲ್ ಆಸ್ಪತ್ರೆಯಲ್ಲಿ ಜಾಬ್ ಕಾಲ್ಫಾರ್ಮ್ ಮಾಡ್ಯಾರ. ಸೊ ಒಟ್ಟು ಅವರು ಹದಿಮೂರು ಹುದ್ದೆಗಳಿಗೆ ಕಾಲ್ಫಾರ್ಮ್ ಮಾಡ್ಯಾರ. ಸೊ ಇದು ಅರ್ಜಿ ಹೇಗೆ ಸಲ್ಲಿಸ್ಬೋದು, ಆಫ್ಲೈನ್ ಆನ್ಲೈನ್ ಅಂತ ಕೇಳೋದಾದ್ರೆ ನೀವು, ಸೊ ಆನ್ಲೈನ್ ಮುಖಾಂತರನೂ ಅರ್ಜಿಯನ್ನು ಸಲ್ಲಿಸ್ಬೋದಾಗೈತಿ. ಸೊ ಇದು ಕೆ ಸಿ ಜನರಲ್ ಆಸ್ಪತ್ರೆ ಇರೋದು ಬೆಂಗಳೂರಲ್ಲಿ. ಆದ್ದರಿಂದ ಸೊ ಉದ್ಯೋಗ ಸ್ಥಳ ಬಂದು ಬೆಂಗಳೂರಾಗಿದ್ದು, ನೋಡಿ, ಇದೊಂದು ಬಿಗ್ ಆಪರ್ಚುನಿಟಿ ಆಗೈತಿ ನೀವು ಜಾಬ್ನ ಸೇರ್ಕೊಳಕ್ಕೆ. ಸೊ ಆದಷ್ಟು ಟ್ರೈ ಮಾಡಿರಿ. ಸೊ ಆದಷ್ಟು ಪ್ರಯತ್ನ ಪಡಿರಿ, ನೀವು ಜಾಬ್ ಇದನ್ನು ತೊಗೋಬೋದು. ಸೊ ನಿಮ್ಗೆ ಇಷ್ಟ ಇದ್ದರೆ ಜಾಬನ್ನು ತೊಗೋರಿ. ಹಾಗೆ ನಿಮ್ಗೆ ಮಾಹಿತಿ ಉಪಯುಕ್ತ ಅನಿಸಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಯೂಸ್ಫುಲ್ ವಿಡಿಯೋ ಅಂತ ಅನಿಸಿದ್ರೆ ಅಷ್ಟೇ ಮಾಡ್ಕೊರಿ, ಇಲ್ಲಾಂದ್ರೆ ಒತ್ತಾಯಪೂರ್ವಕ ನೀವು ಮಾಡ್ಕೊಳ್ಳೋದು ಬೇಡ. ಸೊ ಅದೇ ರೀತಿ ಹುದ್ದೆ ವಿವರ ಕೊಡೋದಾದ್ರೆ, ಯಾವ್ಯಾವ ಹುದ್ದೆಗೆ ಅವರು ಕಾಲ್ಫಾರ್ಮ್ ಮಾಡ್ಯಾರ ಅಂತ ಹೇಳೋದಾದ್ರೆ, ಪ್ರಯೋಗಶಾಲಾ ತಜ್ಞರು ಎರಡು ಪೋಸ್ಟು, ತ ಕಿರಣ ತಜ್ಞರು ಒಂದು ಪೋಸ್ಟಿಗೆ, ನೇತ್ರ ಸಹಾಯಕರು ಎರಡು, ಫಾರ್ಮಸಿಸ್ಟ್ ಒಂದು, ಹಂಗೆ ಅನುಭವಿ ಲೆಕ್ಕಪತ್ರ ಸಹಾಯಕರಿಗೆ ಎರಡು, ಕಾನೂನು ಸಲಹೆಗಾರರಿಗೆ ಒಂದು, ಸೊ ಪ್ರೋಗ್ರಾಮ್ ಪ್ರೋಗ್ರಾಮರ್ ಅಂತಂದ್ರೆ ಒಂದು. ಸೊ ಇದಕ್ಕೆ ಎಲ್ ಎಲ್ ಬಿನೂ ಎಲ್ ಎಲ್ ಬಿ ನೆಕ್ಸ್ಟ್ ಹೇಳ್ತೇನೆ, ಕ್ವಾಲಿಫಿಕೇಷನ್ ಏನೇನು ಆಗಿರ್ಬೇಕಂತ ನೆಕ್ಸ್ಟ್ ಹೇಳ್ತೇನೆ. ಸೊ ಒಂದಿಷ್ಟು ಒಂದಿಷ್ಟು ಪೋಸ್ಟನ್ನು ಅವರು ಕಾಲ್ಫಾರ್ಮ್ ಮಾಡಿದ್ದು. ಸೊ ನೋಡಿರಿ, ನಿಮ್ಗೆ ಯಾವುದಾದ್ರೆ ಇದ್ರಾಗ ಅನ್ವಯಿಸಿದ್ರೆ, ಸೊ ನಿಮ್ಗೆ ಯಾವುದಾದ್ರು ಬೆಸ್ಟ್ ಹುದ್ದೆ ಅಂತ ಅನಿಸಿದ್ರೆ ಮತ್ತು ನಿಮ್ಮ ಕ್ವಾಲಿಫಿಕೇಷನ್ ಎಲ್ಲ ನೋಡಿಕೊಂಡು ನೀವು ಒಂದು ಅಪ್ಲಿಕೇಶನ್ ಮಾಡ್ಬೋ ಅಪ್ಲೈ ಮಾಡ್ಬೋದು ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ವಿದ್ಯಾರ್ಹತೆ ಏನಿರಬೇಕಂದ್ರೆ, ಎಸ್ ಎಸ್ ಎಲ್ ಸಿ ಆಗಿರ್ಬೋದು ನಡಿತೈತಿ, ಪಿ ಯು ಸಿ ಆದರೂ okay, diploma, L L B, B ಇವೆಲ್ಲ ಕ್ವಾಲಿಫಿಕೇಷನ್ ಹೊಂದಂಥವ್ರು ಇದನ್ನು ಅಪ್ಲೈಯನ್ನು ಮಾಡ್ಬೋದಾಗೈತಿ. ಸೊ ವಯೋಮಿತಿ ಅಂದರೆ ವಯಸ್ಸಿನ ಮಿತಿಯನ್ನು ನೋಡೋದಾದ್ರೆ, ಇದಕ್ಕೆ ಅಪ್ಲೈ ಮಾಡುವಂಥವ್ರು ನಲವತ್ತು ವರ್ಷವನ್ನು ದಾಟಿರಬಾರ್ದು. ನಲವತ್ತು ವರ್ಷದ ಒಳಗಿನ ಇರೋರು ಎಲ್ಲರೂ ಇದಕ್ಕೊಂದು ಅಪ್ಲೈ ಮಾಡೋಕೆ ಅರ್ಹರಾಗಿರ್ತಾರೆ. ಸೊ ಆಯ್ಕೆ ವಿಧಾನ ನೋಡೋದಾದ್ರೆ, ಅವ್ರು ಹೆಂಗೆ ಯಾವ ಥರ ಆಯ್ಕೆನ ಮಾಡ್ಕೊತಾರೆ ಅಂತಂದ್ರೆ, ಫಸ್ಟ್ ಮೆರಿಟ್ ಲಿಸ್ಟ್ ನೋಡ್ತಾ ಮೆರಿಟ್ ಲಿಸ್ಟ್ ಮೇಲೆ ಆಯ್ಕೆ ಮಾಡ್ತಾರೆ. ಸೊ ಮೆರಿಟ್ ಲಿಸ್ಟ್ ಆದಮೇಲೆ ನಿಮಗೆ ನೇರ ನೇರ ಸಂದರ್ಶನ, ನೇರವಾದ ಸಂದರ್ಶನವನ್ನು ಮಾಡಿ, ಇಂಟರ್ವ್ಯೂ ಮಾಡಿ ಅವರು ಸೆಲೆಕ್ಷನ್ ಮಾಡ್ಕೋತಾರೆ. ಸೆಲೆಕ್ಷನ್ ಮಾ ಅಲ್ಲಿ ಏನೇನು ರೂಲ್ಸ್ ರೆಗ್ಯುಲೇಷನ್ಸ್ ಇದಾವಲ್ಲ, ಅದ್ರ ಪ್ರಕಾರ ಅವರು ಒಂದು ಸೆಲೆಕ್ಷನ್ ಮಾಡ್ಕೊಂಡು ಮಾಡ್ಕೋತಾರೆ.
ಸೊ ಇದಿಷ್ಟು ಆಯ್ಕೆ ವಿಧಾನದ ಬಗ್ಗೆ ನಿಮ್ಗೆ ಮಾಹಿತಿ ಆಗೈತಿ. ಇನ್ನು ನೆಕ್ಸ್ಟ್ ಸಂದರ್ಶನ ಮಾಡ್ತಾರೆ ಅಂತಂದೆಲ್ಲ, ಸಂದರ್ಶನ ನಡೆಯುವ ಸ್ಥಳ ಅಂತಂದ್ರೆ D N B seminar hall, K C ಆಸ್ಪತ್ರೆ ಬ್ಲಾಕ್, ಮಲ್ಲೇಶ್ವರಂ, ಬೆಂಗಳೂರು. ಸೊ ಬೆಂಗಳೂರಿನಲ್ಲಿ ನೀವು ಕೆ ಸಿ ಆಸ್ಪತ್ರೆ ಕೆ ಸಿ ಆಸ್ಪತ್ರೆ ಮಲ್ಲೇಶ್ವರಂ ಐತಿ. ಸೊ ಅಲ್ಲಿ ಒಂದು ಸಂದರ್ಶನವನ್ನು ತಗೊ ತಗೊಳ್ತಾರೆ. ಸೊ ಇದು ಸಂದರ್ಶನವನ್ನು ತಗೊಳ್ಳುವಂತಹ ಸ್ಥಳ ಆಗೈತಿ. ಸೊ ಇನ್ನು ಕೊನೆಯ ದಿನಾಂಕ ಬಂದು ಇದಕ್ಕೆ ಸೆಪ್ಟೆಂಬರ್ ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಐತಿ. ಸೊ ಯಾರ್ಯಾರೆಲ್ಲ ಹೋಗ್ಬೇಕಂತ ಬಯಸ್ತಾ ಇದ್ದೀರೋ ಅಥವಾ ಅಪ್ಲೈ ಮಾಡ್ಬೇಕಂತ ಬಯಸ್ತಾ ಇದ್ದೀರೋ ಅವರೆಲ್ಲ ನನ್ನ ಕಡೆಯಿಂದ ಆಲ್ the very ಬೆಸ್ಟನ್ನು ತಿಳಿಸ್ತಾ ಒಳ್ಳೆಯದಾಗಲಿ ಅಂತ ಬಯಸ್ತೀನಿ. Next, thank you for the watching. ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸೊ ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಇತರ ಇತರ ಸ್ನೇಹಿತರಿಗೂ ಶೇರ್ ಮಾಡಿರಿ. ಸೊ ನಿಮಗೇನಾದರೂ ಡೌಟ್ ಇದ್ದ ಅಥವಾ ಏನಾರು ಕನ್ಫ್ಯೂಷನ್ ಇದ್ರೆ ದಯವಿಟ್ಟು ಕಾಮೆಂಟ್ ಮಾಡಿರಿ. ಅದನ್ನು ಪೂರ್ತಿಯಾಗಿ ಕ್ಲಿಯರ್ ಮಾಡೋಕ್ಕೆ ಪ್ರಯತ್ನ ಮಾಡಿ ಪಡ್ತೀನಿ. ಸೊ ಯಾವಾಗಲೂ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋನ ನೋಡಿ, ನಿಮ್ಗೆ ಉಪಯುಕ್ತ ವಿಡಿಯೋ ಅಂತ ಅನಿಸಿದ್ರೆ, ಸೊ ನಮ್ಮ ಚಾನಲ್ ನಿಮ್ಗೆ ಇಷ್ಟ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. Thank you for the watching.